ಅದ್ರ ಮ್ಯಾಗ ಒಂದು ಅನ್ನದ ಋಣ ಇತ್ತಂದ್ರ ಅವ್ರ ಬಾಯಲ್ಲಿ ಬೀಳ್ತದ, ಎಲ್ಲಾರು ಬಾಯಿ ಬಿಡಂಗಿಲ್ಲ.
ಹೌದು ಹೌದು, ಇಲ್ಲಿಕಂದ್ರೆ ಸಿಗಂಗಿಲ್ಲ.
ಅದಕ್ಕೆ ಮಾತು ಬರ್ದು ಮಾತಾಡ್ತಾರ, ಎತ್ತನ ಮಾಮನ ಎತ್ತನ ಕೋಗಿಲೆ,
ಏನ್ರಿಪ್ಪ? ಎತ್ತನ ಮಾಮರ ಎತ್ತನ ಕೋಗಿಲೆ,
ಎತ್ತನ ಮಾಮನ ಎತ್ತನ ಕೋಗಿಲೆ, ಬೆಟ್ಟದ ಮ್ಯಾಗಿನ ನಲ್ಲೆ ಸಮುದ್ರದ ಉಪ್ಪು ಎತ್ತಗದ ಎತ್ತಗ ಸಂಬಂಧ ಯಾ ಎನ್ನ ಚನ್ನ ಮಲ್ಲಿಕಾರ್ಜುನ.
ಎತ್ತನ ನಿಂದ ಎತ್ತ ಸಂಬಂಧವಯ್ಯ ಚನ್ನಮಲ್ಲಿಕಾರ್ಜುನ.
ಇದು ಅಕ್ಕ ಮಾದ ಹೇಳುದು.
ಹೌದು,
ಯಾಕೆ ಈ ಮಾತು ಹೇಳ್ಬೇಕಪ್ಪ ಅಂತಂದ್ರ,
ಯಾಕ್ರಿಪ್ಪ?
ಎಲ್ಲಿ ಸಮುದ್ರ ಹುಟ್ಟಿರ್ತಕ್ಕಂಥ ಉಪ್ಪ ಬೆಟ್ಟದ ಮೇಲೆ ಅಂದ್ರೆ ಗುಡ್ಡದ ಮೇಲೆ ಇದ್ದಿರ್ತಕ್ಕಂಥ ನೆಲ್ಲಿಕಾಯಿಗೆ
ಹಾ ಹಾ, ಹೆಂಗ ಹೋಗಿ ಉಪ್ಪಾಗಿರ್ಬೇಕ ನೆಲ್ಲಿಕಾಯಿ ಗಿಡದಾಗ ಅದ್ರ ಶರೀರ ಬೇಕು ಹೆಂಗ?
ಆಹಾ ಅದೇ ರೀತಿ ಇವತ್ತಿನ ದಿವಸ ಆ ಉಪ್ಪಿಗೆ ಹೆಂಗ
ಹಾ ಹಾ ಹಾ, ಸಮುದ್ರಕ್ಕೆ ಉಪ್ಪಿನ ನೆಲ್ಲಿಕಾಯಿ ಗಿಡದಾಗ ಹೆಂಗ ಜಂಟ ಅದಲ್ಲ?
ಸಂಬಂಧ ಆಗೈತಲ್ಲ, ಬೆಟ್ಟದ ಮ್ಯಾಗಿನ ನಲ್ಲೆ ಸಮುದ್ರದ ಉಪ್ಪು ಎತ್ತಾಗಿಂದ ಎತ್ತಾಗ ಸಂಬಂಧ ಅಯ್ಯ.
ಹೌದು ಹೌದು ಹೌದ್,
ಇನ್ನ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂದ್ರ ಕೋಗಿಲ್ ನೋಡ್ರಿ ಬೇಕಾರ ಆ ವನ ಎಲ್ಲಿ ಹಾಕಿರೋದಕ್ಕ ಆ ಗಿಡದಾಗ ಒಂದು ಮಾವಿನಕಾಯಿ ಹಣ್ಣಾಗಿತ್ತಪ್ಪ ಅಂತಂದ್ರೆ ಎಲ್ಲಿದ್ರು ಒಂದು ವಾಸನೆ ನೋಡಿ ಅಂಜಿ ಬರ್ತದೆ.
ಹಂಗೇನ್ರಿಪ್ಪ? ಹಾ ಹಾ, ಹೌದ್ ಹೌದಲ್ರಿ, ಹೌದು
ಆ ಕೋಗಿಲಕ್ಕ ಮಾವಿನ ಹಣ್ಣಿಗೆ ಎಲ್ಲಿ ಸಂಬಂಧ ಇರ್ತದೆ?
ಹೌದಲ್ರಿಪ್ಪ, ಹೌದು
ಅದಕ್ಕ ಇವತ್ತಿನ ದಿವಸ ನಾವು ಹಾಡಿಕೆ ಮಾಡ್ಬೇಕ ನಾ ಅಂತೀನಿ.
ಹೌದು
ನನ್ನ ಗುಳಪ್ ಮುತ್ತನ ಗುಡಿ ಮುಂದೆ ಹಾಡಕ್ ಹಚ್ಚಲಿಲ್ಲ, ವೀರಪ್ಪ ಮುತ್ತನ ಗುಡಿ ಮುಂದೆ ಹಾಡಕ್ ಹಚ್ಚಲಿಲ್ಲ.
ಹೌದು ಹೌದು, ಅರಳ ಇಲ್ಲ
ನಾ ಅಂದಾರ ಸರಳ ಅಲ್ಲದು. ಆ ಬೀರದೇವರು ಗುಳಪ್ ಮುತ್ತಿನ ಮನಸ್ಸಿನಾಗ ಬರಬೇಕು, ಇವನೇ ಇಲ್ಲಿ ಹಾಡ್ಬೇಕಂತ ಹೇಳಿ ಹಂಗ ಬರ್ದಿತ್ತಂದ್ರ ತೆಪ್ಪೋದು, ಎಲ್ಲಿ ಹೋದ್ರ ತೆಪ್ಪಂಗಿಲ್ಲ.
ಯಾ ತಪ್ಪದಿಲ್ರಿಪ್ಪ. ಹೌದು. ಹಾ ಹಾ, ಏನತ್ತ?
ಅದಕ್ಕ ಹೋದ ಪಡೆದ ಹೇಳಿ ನಾವು ಹಣಿ ಬರದ ಆಟ ಯಾರಿಗೂ ತಿಳಿದಿಲ್ಲ.
ಹೌದು ಹೌದು
ಮ್ಯಾಗ ನಾವು ಹೆಂಗ ಆಟ ಆಡಿಸ್ತಾನ ಆ ತರ ಕಂಬಿಯಾಗಿ ಕುಣಿದೈತಿ.
ಹೌದು ಹೌದು, ಮ್ಯಾಲೆ ನಾವು ಸೂತ್ರಧಾರಿ, ನಾವು ಪಾತ್ರಧಾರಿ.
ಸೂತ್ರಧಾರಿ ಯಾವಾದ್ರ ಪಾತ್ರಧಾರಿ ನಾವದೇ. ಅವ ಹೆಂಗ ಕುಣಿಸ್ತಾನ ಹೆಂಗ ನಡೆಸ್ತಾನ ಹಂಗ ನಡಿಬೇಕಾಗಿದಲ್ಲಿ.
ಹೌದು ಹೌದು ಹೌದು, ಹೆಂಗ್ರಿಪ್ಪ?
ಅದಕ್ಕೆ ನನ್ನ ಆತ್ಮೀಯ ಬಾಂಧವಳೆ, ಇಷ್ಟು ತನ ಬಹಳ ಉತ್ತಮ ರೀತಿಯಿಂದ ಕುಣಿಯೋದು ಹಾಡೋದು ಎಲ್ಲ ಮಾತಾಡೋದು ಮಾಡ್ದೇವಿ.
ಹೌದು,
ಮಗಳನ ಮೇಳವ್ರು ಯಾರು ಬೇರೆದರಲ್ಲ ಆ ಅಚ್ಚಿ ಮೇಳೆಗ
ಹಾ ಹಾ, ಏ ಇರ್ತಕ್ಕ ಜಾಗ ನಿನ್ ಮಾತು ಬಿಡ್ತಾನ ಚವನ.
ಏ ಯಪ್ಪ ಮತ್ತೆ ಹೇಳ್ತಾನೆ ಕೇಳ್ರಿ.
ಹಾ ಹಾ, ಹೇಳ್ರಿ ಹೇಳ್ರಿ,
ಮತ್ತ ನನಗ ಅವ್ರ ಊರಿಗೆ ಹೋದಾಗ ಮತ್ತೆ ಬಿಡ್ಲಿಕ್ಕಿಲ್ಲ ನನಗವ್ರು.
ಹಿಂಗಂದಿ?
ಏ ತಮ್ಮ ಅಂಜಬೇಡ ನೀನು, ನಾಯಕ ಅಂದ್ಬೇಕು.
ಹಾ
ಹೆಣ್ಣು ಕೊಟ್ಟವ್ರೆ ಆಟಿದ್ದೆ ಮಿಸಿತಿದ್ರ ನಾವೇನ
ಹೌದು, ಯಾರಪ್ಪ ಅವ್ರು ಏನಾಗಬೇಕು?
ಅಚ್ಚಿಕ್ ಮೇಳಾಗ ಏನು ಮಾತಾಡ್ತಾನ ಮಾಸ್ತರ ಕಾಸ ನಮ್ಮ ಹೆಣ್ಮಕ್ಳ ಅಣ್ಣವ
ಹೌದು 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 ಹೌದು, ಹಾ
ಮೂರ್ ಫುಟ್ನಾವಲ್ಲ ಅವನು ಎರಡೂವರೆ ಫುಟ್ ಏನೀಗ.
ಹಾ ಹೌದು ಹೌದು, ಹಾ
ಯಾಕೆ ಹೇಳ್ದಾನೆ ಕೇಳು. ನಮ್ಮ ಗೌಡತಿ ಹಿಂದೆ ಏನು ಹಾಡಕ್ಕ ಮಾತಾಡಕ್ ಹೊಟ್ಟನಲ್ಲ, ಉಂಡು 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 ಹಾಕ್ತಿ ಮುಂದೆ ಬಂದದ ಉಂಡು ಹಿಂದೆ ಹಾಯ್ದ.
ಹಾ ಹಾ, ಹೇ ಇರ್ಲಿ ಇರ್ಲಿ ಇರ್ಲಿ,
ಇನ್ನ ಬಾಳ ಐತಿ ಕರೆ ಏನ್ ಮಾಡ್ದೇವ್ ಮಳೆ ಆಗಿ ಎಲ್ಲ ಅವ್ರ ಕಡಿ ಅದ್ರ ಇವತ್ತ.
ಹೌದು ಇರ್ಲಿ, ಮತ್ ಪಾಳೆಯವ್ರಿಗೆ ಇನ್ನ ಕೊಡ್ಬೇಕಾಗದ.
ಮುಂದಿನ ಪಡೆದ ಎಲ್ಲರಿ ಕೂಡ್ಸಲಿ ಗುರುನಾಥ ಬೀರದೇವ್ರ ಮಹಾಲಿಂಗರ ಎಲ್ಲರೂ ಕೂಡ್ಸಲಿ.
ಹಾ
ಇವ್ರು ಕಚ್ಚಿ ಜೇರ ಕೈಯಾರ ಬಿಟ್ನಪ್ಪ ಅಂದ್ರೆ ಬುಗದಾಡಿ ಶರಣು ಚುಕ್ಕರ.
ಹೌದು ಹೌದು ಹೌದು,
ಈಗ ಅದಕ್ಕೆ ಮುಂದೆ ಕೇಳಿ ತಮ್ಮ ಪ್ರಾರಂಭ.
ಬರ್ಲಿ, ಮುಕ್ತಾಯಕ್ಕೆ ಬರ್ಲಿ.
ಹಾ ಗುಗದಾಡಿ ಸುತ್ತ ಕಡಿ ಜಾಯರ ಹಾಡಿ ಎಂಬ ಜಾಗ ನೋಡಿ ಟ್ಯಾರದಯವನ ಗುರಿ.
ಹಾ
ಏ ಕಕ್ಕ, ಆ ಮಾಳ್ಯಾಗ ಹೋದ್ರು, ವಿಡಿಯೋ ಮಾಡಕ್ ಮಾಳ್ಯಾಗ ಹೋದ್ರು. ಆ ಮಾಳ್ಯಾಗ ಬಾತು ಬರ್ಲೆ ಹಂಗ ವಿಡಿಯೋ ಮಾಡತ್ ಬಾ, ನಾ ಅಲ್ಲಿ ಹೋಗ್ತೀನಿ. ಆ ಅಲ್ಲಿ ಹೋಗ್ತೀನಿ, ವಿಡಿಯೋ ಮಾಡತ್ ಬಾ. ಓ ಕೈ ಅಲೆ ಅಣ್ಣ, ಆ ಮಾಳ್ಯಾಗ ಹೋದ್ರು, ನಾ ಅಲ್ಲಿ ಬಾ, ವಿಡಿಯೋ ಮಾಡ್ತಾನ.